ಹಸಿರು ಬೀಜದ ಅದ್ಭುತ ಪರಿಸರ ಕಥೆ. ಒಂದಾನೊಂದು ಕಾಲದಲ್ಲಿ ಬ್ರಹ್ಮದೇವರಹಳ್ಳಿ ಎಂಬ ಒಂದು ಸುಂದರವಾದ ಊರು ಇತ್ತು. ಈ ಊರು ಹಿಂದೆ ಹಸಿರು ಮರಗಳಿಂದ ತುಂಬಿತ್ತು. ಜನರು ಸ್ವಚ್ಛವಾದ ಗಾಳಿಯನ್ನು ಉಸಿರಾಡುತ್ತಿದ್ದರು. ನದಿ ಸ್ವಚ್ಛವಾಗಿತ್ತು, ಪಕ್ಷಿಗಳು ಮಧುರವಾಗಿ ಕೂಗುತ್ತಿದ್ದವು. ಆದರೆ ವರ್ಷಗಳಾದಂತೆ ಜನರು ಹೊಸ ಕಟ್ಟಡಗಳನ್ನು ಕಟ್ಟಿದರು, ಮರಗಳನ್ನು ಕಡಿದರು, ಪ್ಲಾಸ್ಟಿಕ್ ಎಲ್ಲೆಡೆ ಹರಡಿತು. ನಿಧಾನವಾಗಿ ಪರಿಸರ ತನ್ನ ಸೌಂದರ್ಯ ಕಳೆದುಕೊಂಡಿತು. ಗಾಳಿ ದಪ್ಪಾಗಿ, ನದಿ ಮಸುಕಾಗಿ, ಪಕ್ಷಿಗಳು ಊರಿನ ಮೇಲೆ ಬರುವುದನ್ನೇ ಬಿಟ್ಟವು. ಈ ದೃಶ್ಯವನ್ನು ಕಂಡು ಪುನಿತ್ ಎಂಬ ಹೈಸ್ಕೂಲ್ ಹುಡುಗನಿಗೆ ತುಂಬಾ ನೋವಾಯಿತು. ಒಂದು ದಿನ ಕಾಡಿನ ಹತ್ತಿರ ಅಳುತ್ತಿರುವ ಒಬ್ಬ ವೃದ್ಧರನ್ನು ಕಂಡ. ಪುನಿತ್ ಕೇಳಿದ: “ತಾತ, ನೀನು ಯಾಕೆ ಅಳುತ್ತೀಯ?” ವೃದ್ಧನು ನಗು-ಕಣ್ಣೀರು ಮಿಶ್ರವಾಗಿರುವ ಮುಖದಿಂದ ಹೇಳಿದ: “ಈ ಕಾಡು ನನ್ನ ಸ್ನೇಹಿತ. ಅದು ಮಿಡುಕುತ್ತಿದೆ. ಇದನ್ನು ಉಳಿಸುವವರು ನಿನ್ನಂಥ ಮಕ್ಕಳೇ.” ತಾತನ ಮಾತು ಪುನಿತ್ನ ಹೃದಯಕ್ಕೆ ತಟ್ಟಿತು. ಅವನು ಶಾಲೆಗೆ ಹೋಗಿ ಸ್ನೇಹಿತರನ್ನು ಸೇರಿಸಿ ಹೇಳಿದ: “ಪರಿಸರ ನಮಗೆ ಕೊಟ್ಟಿರುವುದು ಜೀವನ. ನಾವು ಕೊಡಬೇಕಾದದ್ದು ರಕ್ಷಣೆಯಷ್ಟೇ. ನಾವು ಒಂದು ಚಿಕ್ಕ ಬದಲಾವಣೆ ಮಾಡಿದರೂ ಪ್ರಕೃತಿ ದೊಡ್ಡ ಬದಲಾವಣೆಯನ್ನು ತರುತ್ತದೆ.” ಅವರು ಒಂದು ತಂಡ ರಚಿಸಿದರು. “ಹಸಿರು ಬೀಜ” ಎಂಬ ಹೆಸರು ಇಟ್ಟು ಪ್ರತೀ ವಾರ ಮೂರು ಮರಗಳನ್ನು ನೆಡೋದಕ್ಕೆ ನಿರ್ಧರಿಸಿದರು. ಪ್ಲಾಸ್ಟಿಕ್ ಕಸವನ್ನು ಒಟ್ಟುಗೂಡಿಸಿ ರಿಸೈಕಲ್ ಕೇಂದ್ರಕ್ಕೆ ಕಳಿಸಿದರು. ಮನೆ ಮನೆಗೆ ತೆರಳಿ ಪರಿಸರ ಜಾಗೃತಿ ಮೂಡಿಸಿದರು. ನದಿಯನ್ನು ಸ್ವಚ್ಛಗೊಳಿಸುವ ಅಭಿಯಾನ ಶುರುಮಾಡಿದರು. ಈ ಕಾರ್ಯದಲ್ಲಿ ವಿದ್ಯಾರ್ಥಿಗಳು, ಶಾಲಾ ಶಿಕ್ಷಕರು ಎಲ್ಲರೂ ಸೇರಿದರು. ಕೆಲ ತಿಂಗಳಲ್ಲಿ ಊರಿನ ಬಣ್ಣವೇ ಬದಲಾಗಿತ್ತು. ಮರಗಳು ಮತ್ತೆ ಬೆಳೆಯತೊಡಗಿದವು. ಪಕ್ಷಿಗಳು ಹಳ್ಳಿಯ ಮೇಲೆ ನೃತ್ಯ ಮಾಡತೊಡಗಿದವು. ನದಿ ಮತ್ತೆ ಗಾಜಿನಷ್ಟೇ ಪಾರದರ್ಶಕವಾಯಿತು. ಕಥೆಯ ಸಂದೇಶ: ಪರಿಸರವನ್ನು ಬದಲಿಸಲು ದೊಡ್ಡ ಕೆಲಸ ಬೇಕಿಲ್ಲ. ಸಣ್ಣ ಕಾರ್ಯ, ಸತ್ಯ, ಮನಸ್ಸು, ಶ್ರದ್ಧೆ ಇವುಗಳೇ ಪ್ರಕೃತಿ ಪುನರ್ಜನ್ಮಕ್ಕೆ ಕಾರಣ.